ಯಾವ ಕಾರಣಕ್ಕೆ ಡಿಸಿಷನ್ ಮಂದಿ ಕೇಳಿ ಮಾತಾಡೋದು ಚೇಂಜ್ ಮಾಡೋದು ಬೇಡ. ಉದಾಹರಣೆಗೆ ಈಗ ಹೊಸ ಮನೆ ಕಟ್ಟಿರ್ತೀರಿ, ಭಾಳ ಚಂದ ಕಟ್ಟಿರ್ತೀರಿ, ಕಟ್ಟು ತನಕ ನೀವು ಭಾಳ ವಿಚಾರ ಮಾಡಿ ಕಟ್ಟಿರ್ತೀರಿ. ಆದರೆ ಯಾರು ಒಂದು ನಾಲ್ಕು ಮಂದಿ ಬರ್ತಾರ, ಇದು ವಾಸ್ತು ಸರಿ ಇಲ್ಲ, ಈ ದೇವ್ರ ಮನೆ ಇಲ್ಲಿ ಇರಬಾರ್ದಾಗಿತ್ತು, ಅಡುಗೆ ಮನೆ ಇಲ್ಲಿ ಇರಬಾರ್ದಾಗಿತ್ತು, ಏನು ತಮಗೆ ತಿಳಿದದ್ದು ಹೇಳ್ತಾರೆ. ಅವರೇ ದೊಡ್ಡ ಜ್ಞಾನಿಗಳು ಇಲ್ಲ. ಅದು ಬೇ ಆಮೇಲೆ ಜ್ಞಾನಿಗಳು ಹೇಳಿದರು, ವಾಸ್ತುಗ ಜ್ಞಾನಿಗಳು ಹೇಳ್ಯಾರ, ನಮ್ಮ ಸಿದ್ದೇಶ್ವರ ಜ್ಞಾನಿಗಳು ಏನು ಹೇಳ್ಯಾರಂದ್ರೆ, ವಾಸ್ತು ಯಾವುದಂದ್ರೆ ನಿಜವಾದ ವಾಸ್ತು ಸರಿಯಾಗಿ ಗಾಳಿ ಬೆಳಕು ಬರ್ತಿರ್ಬೇಕು, ಅದು ವಾಸ್ತು. ಆಗ್ನೇಯಕ್ಕೆ ಅಡಿಗೆ ಮನೆ ಯಾಕಂದ್ರೆ ಅಲ್ಲಿ ಸೂರ್ಯನ ಕಿರಣಗಳು ಮುಂಜಾನೆ ಬರ್ತಾವೋ, ಆ ಅಡಿಗೆ ಮನೆಯೊಳಗೆ ಕ್ರಿಮಿಕೀಟಗಳು ಇರ್ತಾವಲ್ಲ, ಅವು ಸಾಯ್ತಾವ ಅನ್ನೋದ್ರಿಂದ ಆಗ್ನೇಯಕ್ಕೆ ಅಡಿಗೆ ಮನೆ ಇರ್ಬೇಕಷ್ಟ. ಹಂಗೆ ಇರಲಿಲ್ಲ ಅಂತಂದ್ರೆ ನಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಬಿಟ್ಬಿಡೋದು, ಹೆಂಗೆ ಅನುಕೂಲ ಐತೆ ಹಂಗೆ ಮಾಡೋದು. ಯಾಕಂದ್ರೆ ನಮಕ್ಕಿಂತ ಮೊದಲಿನ ಹಿರಿಯರು ಏನು ಆರಾಮ ಇದ್ದಿದ್ದಿಲ್ಲ, ಬೇಕಾದಂಗೆ ಮನೆ ಕಟ್ಟಿದ್ರು, ಯಾಕಂದ್ರೆ ಬೇಕಾದ ಕಡೆ ಮನೆ ಬಾಗಿಲಿದ್ದು. ಬಾಗಲ ದಿಕ್ಕು ಮುಖ್ಯ ಅಲ್ಲ, ನಮ್ಮ ಮನಸ್ಸಿನ ವಿಚಾರದ ದಿಕ್ಕು ಭಾಳ ಮುಖ್ಯ ಐತಿ. ನಮ್ಮ ವಿಚಾರ ಬದಲಾಯಿಸಿದ್ರೆ ನಮ್ಮ ಬದುಕೇ ಬದಲಾಗ್ತದೆ. ನಾವು ಬಾ ಬಾಗಲ ದಿಕ್ಕು ಬದಲಾಯಿಸಾಕತ್ತೀವಿ, ನಮ್ಮ ವಿಚಾರ ಬದಲಾಯಿಸಾಕತ್ತೀವಿ. ಆ ಸಹಕಾರ ವಾಸ್ತು ಭಾಳ ಮುಖ್ಯ ಐತಿ. ಒಳಗೆ ವಾಸ್ತು ಮುಖ್ಯ ಅಲ್ಲ, ಒಳಗಿರುವವರೊಳಗೆ ಎಷ್ಟು ಸಹಕಾರ ಐತಿ, ಜನರೊಳಗೆ ಎಷ್ಟು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಐತಿ, ಗಂಡ ಹೆಂಡತಿ ತಾಯಿ ತಂದೆ ಮಕ್ಕಳೊಳಗೆ ಎಷ್ಟು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಐತಿ, ಅದು ಭಾಳ ಮುಖ್ಯ. ಅದು ವಾಸ್ತು, ಸಹಕಾರ ವಾಸ್ತು. ನಾವು ವಾಸ್ತು ಕಂಟು ಬಿದ್ದೀವಿ ಅಷ್ಟು. ಯಾವ ಕೋಲ್ಯಾಗ ಮಲಗಿದ್ರೆ ಸರಿಯಾಗಿ ದುಡಿಲಿಲ್ಲ ಅಂದ್ರೆ ನಿದ್ದೆನೇ ಬರಲ್ಲ. ಏ ಈ ಕೋಲ್ಯಾಗ ಆರಾಮ ಮಾಡ್ಕೊಂಡ್ರೆ ನೀವು ಆರೋಗ್ಯದಿಂದ ಇರ್ತಾವೆ. ಅದೇನು ಎಲ್ಲ ಎಲ್ಲ ಬೋಗಸ್, ಎಲ್ಲ ಬೋಗಸ್ ವಾಸ್ತು. ನಾ ಹೇಳಕತ್ತಿಲ್ಲ, ಶರಣರು ಹೇಳ್ತಾರೆ, ಯಾವ ದೋಷಗಳೂ ಇಲ್ಲ. ಸರ್ಪ ದೋಷ, ಜನನ ದೋಷ, ಮರಣ ದೋಷ, ಇವು ಯಾವ ದೋಷ ಇಲ್ಲ. ದೋಷವೆಲ್ಲಿದೋ ದುರಿತವೆಲ್ಲಿದೋ ಸಂಗಯ್ಯ ಬಸವನ ಕೇಳ್ತಾರೆ, ಎಲ್ಲಿ ದೋಷ ತೆಗೆದಿರಿದಾರ ನೀವು? ಯಾಕಂದ್ರೆ ಮಾನಸಿಕವಾಗಿ ನೀವು ಕುಗ್ಗಿದ್ರಿ ಅಂದ್ರೆ, ಈಗ ನಾಲ್ಕು ಜನ ಹೇಳೋಣ, ನಿಮ್ಮ ನಿರ್ಧಾರ ಬದಲಾಗಣ ಜ್ಯೋತಿಷಿಗಳ ಕಡೆ ಹೋಗ್ತೀರಿ ನೀವು, ನಿಮ್ಮ ಸಮಸ್ಯೆ ತೊಗೊಂಡು ಅವ್ರ ಕಡೆ ಹೋಗ್ತೀರಿ, ನಿಮ್ಮ ಸಮಸ್ಯೆಗೆ ಸೊಲ್ಯೂಷನ್ ಅವ ಯಾಕೆ ಅವ ಹೆಂಗೆ ಕೊಡ್ತಾನ? ಸಮಸ್ಯೆಗೆ ಸೊಲ್ಯೂಷನ್ ಎಲ್ಲಿರ್ತೈತಿ ಅಂದ್ರೆ ಸಮಸ್ಯೆ ಒಳಗೆ ಇರ್ತೈತಿ. ಮ್ಯಾಥಮೆಟಿಕ್ಸ್ದೊಳಗೆ ನೋಡ್ರಿ ಬೇಕಾರೆ ಎಕ್ಸಾಂಪಲ್ ಏನು ಓದ್ತಿಲ್ಲ, ಆ ಆ ಎಕ್ಸಾಂಪಲ್ದೊಳಗೆ ಸೊಲ್ಯೂಷನ್ ಇರ್ತೈತಿ, ಸಮಸ್ಯೆ ಒಳಗೆ ಸೊಲ್ಯೂಷನ್ ಇರ್ತೈತಿ. ಅದನ್ನು ಬಿಡ್ತೀವಿ ನಾವು, ಬೇರೆ ಯಾರಿಗಾರ ಕೇಳಕ್ಕೆ ಹೋಗ್ತೀವಿ, ಅವ್ನು ನಮ್ಮ ಸಮಸ್ಯೆಗೆ ತನಗೆ ತಿಳಿದಂಗೆ ಸೊಲ್ಯೂಷನ್ ಕೊಡ್ತಾನೆ. ಜನರ ದೋಷ ಐತಿ, ಜಾತಕ ದೋಷ ಐತಿ, ಆ ದೋಷ ಐತಿ, ಈ ದೋಷ ಐತಿ, ಅರ್ಥವಿಲ್ಲದ ಪರಿಹಾರ ಹೇಳೋದು, ಇಲ್ಲದ್ದು ದೋಷ ಹುಡುಕೋದು. ಇಲ್ಲ ಇಲ್ಲ ಅಂತ ಬಸವನ ಹೇಳಕ್ಕೆ ದೋಷವೆಲ್ಲಿ ಅದು, ದುರಿತವೆಲ್ಲಿ ಅದು? ದುರಿತರ್ಕ ಇಲ್ಲ ಇಲ್ಲ, ದುರಿತ ಅಂದ್ರೆ ಕಾಡಾಟ. ದೇವ್ರ ಕಾಟಿಲ್ಲ, ಶನಿ ಕಾಟಿಲ್ಲ, ದೇವ್ರ ಕಾಡುವುದಿಲ್ಲ, ಕಾಡುವವ ದೇವರಲ್ಲ. ದೇವ್ರ ಕಾಟಿಲ್ಲ, ಕಾಡುವವ ದೇವರಲ್ಲ. ಮತ್ತು ದೇವ್ರ ದೇವ್ರ ಹೆಂಗೆ ಕಾಡ್ತಾನ್ರಿ? ಮತ್ತು ದೇವ್ರ ಅನ್ನಕತ್ತೀವಿ ನಾವು. ಸಿದ್ದೇಶ್ವರಪ್ಪಗಳು ದೇವ್ರ ಅಂತ ಹೇಳ್ತಿದ್ವಿ, ಅವ್ರು ಅಂದ್ರೆ ಕಾಡ್ತಿದ್ರು. ದೇವ್ರ ಕಾಡಂಗಿಲ್ಲ, ಕಾಡುವ ದೇವ್ರಲ್ಲ. ಶನಿ ಕಾಡಂಗಿಲ್ಲ, ಶನಿಗೆ ಕಾಡ್ಲಾಕ ಬಿಡು ಇಲ್ಲ. ಯಾಕೆ ಬಿಡು ಇಲ್ಲ ಅಂದ್ರೆ ಶನಿ ಸಾವಿರ ಸಾವಿರ ಕೋಟಿ ಕಿಲೋಮೀಟರ್ದೊಳಗದ, ಅವ್ನು ನಿಮ್ಮನ್ನು ಕಾಡ್ಬೇಕಾದ್ರೆ ಇಡೀ ವರ್ಲ್ಡ್ ಮ್ಯಾಪ್ ಒಳಗೆ ಇಂಡಿಯಾ ಎಲ್ಲೇ ಐತೆ ನೋಡ್ಬೇಕು ಅವು. ಯಾಕಂದ್ರೆ ವರ್ಲ್ಡ್ ಅವು ಎಲ್ಲರ ನಮಗೆ ಸಂಬಂಧ ಅದಾವ ತಿಳ್ಕೊತೀವಿ ನಾವು, ಇಲ್ಲೇ ಅದಾವ. ವರ್ಲ್ಡ್ ಮ್ಯಾಪ್ದೊಳಗೆ ಇಂಡಿಯಾ ಎಲ್ಲೇ ಐತೆ ನೋಡ್ಬೇಕು, ಇಂಡಿಯಾದೊಳಗೆ ಕರ್ನಾಟಕ ಎಲ್ಲೇ ಐತೆ ನೋಡ್ಬೇಕು, ಕರ್ನಾಟಕದೊಳಗೆ ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ ಒಳಗೆ ಜಮಖಂಡಿ, ಜಮಖಂಡಿ ಒಳಗೆ ಎಲ್ ಐ ಸಿ ಕಾಲೋನಿ ಎಲ್ಲೇ ಐತೆ ನೋಡ್ಬೇಕು, ಎಲ್ ಐ ಸಿ ಕಾಲೋನಿ ಒಳಗೆ ಇವ್ರ ಮನೆ ಎಲ್ಲೇ ಐತೆ ನೋಡ್ಬೇಕು. ಅಟ್ ಟೈಮೇ ಇಲ್ಲ ಅವ್ನು. ಒಂದು ಕ್ಷಣ ಬಿಟ್ಟಂದ್ರೆ ಆ್ಯಂಗ್ಯುಲರ್ ಮೊಮೆಂಟಮ್ದೊಳಗೆ ಅವರು ತಿರುಗಲಾಕತ್ತಾರೆ ಎಲ್ಲ ಗ್ರಹಗಳು. ಒಂದು ಕ್ಷಣ ಅವ್ನು ಬಿಡೋ ಇಲ್ಲ, ಅವ್ನು ಮತ್ತು ಇಷ್ಟೆಲ್ಲ ಮಾಡೋಟಿಗೆ ಎಲ್ಲ ಅಲ್ಲೋಲ ಕಲ್ಲೋಲ ಆಕತಿ. ಶನಿ ಕಾಡಂಗಿಲ್ಲ, ದೇವ್ರು ಕಾಡಂಗಿಲ್ಲ, ಏನೋ ಮನುಷ್ಯರು ಕಾಡ್ಬೋದು. ನಾವ ದೇವ್ರನ್ನ ಕಾಡ್ತೀವಿ, ಅದ್ರ ಕೊಡ್ಪ ಇದನ್ನ ಕೊಡ್ಪ ಅಂತ ದೇವ್ರು ಎಂದೂ ಕಾಡಂಗಿಲ್ಲ. ನಮಗೆ ಅವಂಗೆ ಬೇಕಾಗಿದ್ದು ಭಕ್ತಿ, ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವ. ನಮ್ಮ ಭಕ್ತಿ ಅವಂಗೆ ಬೇಕಾಗಿದೆ. ನಾವು ಭಕ್ತಿ ಬಿಡ್ತೀವಿ, ಕಾಣಿಕೆ ಕೊಟ್ಟು ಅದ್ರ ಕೊಡ್ಪ, ಇದು ಭಕ್ತಿ ಇಲ್ಲ, ಕಾಣಿಕೆ ಕೊಡೋದು. ಇದನ್ನ ಇದನ್ನು ಕೊಟ್ರೆ ನೀ ಇದನ್ನು ಕೊಡು. ಏನು ಕಮಿಷನ್ ಏಜೆಂಟನ? Commission agent. ಅದಕ್ಕೆ ಶರಣರ ವಚನಗಳನ್ನು ನಾವು ಪಾಲಿಸೋಣ ಅಂಥೇಳಿ ಇಲ್ಲಿವರೆಗೆ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಸದಸ್ಯರಿಗೆ, ಶ್ರೀಗಳಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ.